ನಮಸ್ಕಾರ, Mumbai News ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ. ಮುಂಬಯಿಯ ಜಾತೀಯ ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ರಜಕ ಸಂಘವು ಕಳೆದ 80 ವರ್ಷಗಳಿಂದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ರಂಗಗಳಲ್ಲಿ ಸಮಾಜ ಬಾಂಧವರ ಸೇವೆಗೈಯುತ್ತಾ ಬರುತ್ತಿದೆ. ಸಂಘದ ಮಹಿಳಾ ವಿಭಾಗವು ಸಕ್ರಿಯವಾಗಿದ್ದು, ಕಾರ್ಯಾಧ್ಯಕ್ಷೆ ಸರೋಜಿನಿ ಕುಂದರ್ ಅವರ ನೇತೃತ್ವದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಮಹಿಳಾ ವಿಭಾಗ ಮತ್ತು ಸಾಂಸ್ಕೃತಿಕ ಸಮಿತಿಯ ಜಂಟಿ ಆಶ್ರಯದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ದಾದರ್ ಪೂರ್ವ ಕೊಹಿನೂರು ಭವನ ಸಭಾಗೃಹದಲ್ಲಿ ಆಚರಿಸಲಾಯಿತು.
ವರಮಹಾಲಕ್ಷ್ಮಿ ನಮಃ. ಇನ್ನಿತ ದಿನಟ ನಮ್ಮ ಶ್ರಾವಣ ತಿಂಗೊಲ್ದ ಎರಡನೇ ಶುಕ್ರವಾರ ಈ ವರಮಹಾಲಕ್ಷ್ಮಿ ದಿನ ಇಟ್ಕೊಂಡು ನಮ್ಮ ಅವೇ ದಿನನ ನಿಶ್ಚಯ ಮಲ್ತದ 7ನೇ ವರ್ಷ ಐತೆ ನಮ್ಮ ಇಂದೇನು ವಿಜೃಂಭಣೆ ಇನಿ ಮಲ್ತೊಂದುಲ್ಲ. ಡೊಂಬೆಲಡೆ ಈತು ವರ್ಷ ಮುಟ್ಟಾಗಲು ಮಲ್ತೊಂದಿತ್ತೇರಿ ಇಪ್ಪ ಮುಟ್ಟ. ಸಮುದ್ರ ಮಂಥನಡ್ ಯಾಪ ಲಕ್ಷ್ಮಿ ಉದ್ಭವ ಎಲ್ಲ ಆನೆಡ್ದತೆ ಶುರುವಾತನ ಈ ಕತೆ. ಲಕ್ಷ್ಮಿ ವಾವಾ ರೂಪೋಡು ಬರ್ಪೋಲು ಅಂಚ ಮಾತ್ರ ಇಲ್ಲ, ಲಕ್ಷ್ಮಿ ಮುಖ್ಯವಾದ ಬೋಡೆ ಹಾಕೊಂಡು.
ಸಂಘದ ಅಧ್ಯಕ್ಷ ಸತೀಶ್ ಸಾಲ್ಯಾನ್ ಹಾಗೂ ಪದಾಧಿಕಾರಿಗಳು ದೀಪ ಬೆಳಗಿ ಧಾರ್ಮಿಕ ಆಚರಣೆಗೆ ಚಾಲನೆ ನೀಡಿದರು. ಮಹಿಳೆಯರು ಪ್ರಾರ್ಥಿಸಿದ ಬಳಿಕ ಅರಿಶಿಣ ಕುಂಕುಮ ಭಜನೆ ನಡೆಯಿತು. ಶ್ರೀ ಮಹಾಗಣಪತಿಯನ್ನು ಆರಾಧಿಸಿದ ಬಳಿಕ ವರಮಹಾಲಕ್ಷ್ಮಿ ಪೂಜೆ ಜರುಗಿತು. ಶ್ರೀದೇವಿಗೆ ಸಹಸ್ರನಾಮಾವಳಿ ಆದ ಬಳಿಕ ಮಹಾಮಂಗಳಾರತಿ ಆಯಿತು.
ಗೀತಾ ಭುಜಂಗ್ ಸಾಲ್ಯಾನ್ ಧಾರ್ಮಿಕ ವಿಧಿ ವಿಧಾನ ನಡೆಸಿದರು. ಸಂಘದ ಕಾರ್ಯದರ್ಶಿ ಸುಮಿತ್ರಾ ಆರ್ ಪಲಿಮಾರ್ ವರಮಹಾಲಕ್ಷ್ಮಿ ಪೂಜೆಯ ಮಹತ್ವ ತಿಳಿಸಿದರು. ಸಂಘದ ಅಧ್ಯಕ್ಷ ಸತೀಶ್ ಸಾಲ್ಯಾನ್ ಹಾಗೂ ಪದಾಧಿಕಾರಿಗಳು, ಮಹಿಳಾ ವಿಭಾಗದ ಪದಾಧಿಕಾರಿಗಳು, ಸಾಂಸ್ಕೃತಿಕ ಸಮಿತಿಯ ಪದಾಧಿಕಾರಿಗಳು, ಪ್ರಾದೇಶಿಕ ಸಮಿತಿಗಳ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದು ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿಯನ್ನು ಸ್ತುತಿಸಿದರು. ಜೈರಾಮ್ ಜೊತೆ ಸವಿತಾ, ಮುಂಬೈ ನ್ಯೂಸ್ಗಾಗಿ.
ಧನಲಕ್ಷ್ಮಿ ದಯ ತೋರು ಬಾಮ ಅಮ್ಮ, ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಕಂಗಳಿಗೆ ಕಾಣಿಸದೆ ಎಲ್ಲಿ ಮರೆಯಾಗಿರುವೆ, ಸಿರಿವಂತರ ಸೆರೆಯ ತೊರೆದು ಬಾರಮ್ಮ. ಧನಲಕ್ಷ್ಮಿ ದಯ ತೋರು ಬಾಮ್ಮ ಅಮ್ಮ, ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಸನ್ನಿಧಿಗೆ.